ಸಂಜೆಯ ತಿಂಡಿಗೆ ಪೇಪರ್ ಅವಲಕ್ಕಿ. ಒಂದು 3ರಿಂದ 4 ದೊಡ್ಡ ಈರುಳ್ಳಿ ಹೆಚ್ಚಿರೋದು, ಹಸಿ ತೆಂಗಿನ ತುರಿ, ಆಮೇಲೆ ಒಗ್ಗರಣೆಗೆ ಕರಿಬೇವು, ಒಂದು 100 ಗ್ರಾಮಷ್ಟು ಎಣ್ಣೆ. ಈ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನು ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ 1 ಟೀ ಸ್ಪೂನ್ ಜೀರಿಗೆ, ಈರುಳ್ಳಿ ಮತ್ತು ಕರಿಬೇವು ಹಾಕಿ ಒಗ್ಗರಣೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಒಂದೆರಡು ದಿವಸ ಇಟ್ಕೊಂಡು ತಿಂದರೂ ಕೆಡೋದಿಲ್ಲ ಒಗ್ಗರಣೆ ಮಾತ್ರ. ಅವಲಕ್ಕಿ ಕಲಸಿದ್ದಿರೋದಿಲ್ಲ, ಒಗ್ಗರಣೆ ಒಂದೆರಡು ದಿವಸ ಇರುತ್ತೆ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹೋದ್ಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1 ಟೀ ಸ್ಪೂನು ಖಾರದ ಪುಡಿ. ನಮ್ಮನೇಲಿ ಸಪ್ಪೆ ಖಾರ ಪುಡಿ ಇದೆ, ಹಂಗಾಗಿ 2 ಟೀ ಸ್ಪೂನ್ ಹಾಕ್ತೇನೆ. ನಿಮ್ಗೆ ಎಷ್ಟು ಖಾರ ಅನುಕೂಲ ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನು ಅರಿಶಿನದ ಪುಡಿ, ಒಂದು ಇಡೀ ಬೆಲ್ಲ ಹೆಚ್ಚಿಟ್ಕೊಂಡಿರೋದು ಬೆಲ್ಲ ಹಾಕ್ತಿದ್ದೀನಿ. ಕೊನೆಯದಾಗಿ ಹುಣಸೆ ರಸ, ಒಂದೆರಡು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ನೆನೆ ಹಾಕಿ ಗಟ್ಟಿಯಾಗಿ ರಸ ತೆಗೆದಿಟ್ಕೋಬೇಕು. ಚೆನ್ನಾಗಿ ಕಿವುಚಿ ಸ್ವಲ್ಪ ಗಟ್ಟಿ ಇರೋ ಥರ ರಸ ತೆಗೆದಿಟ್ಕೊಂಡು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಹುಣಸೆ ಹಣ್ಣಿನ ರಸ ಹೋಗೋವರೆಗೂ, ನೀರಿನ ಅಂಶ ಹೋಗೋವರೆಗೂ ಕುದಿಸ್ಕೊಳ್ಳಿ. ಎಣ್ಣೆ ಅಂಶ ಬಿಡಬೇಕು, ಆ ಥರ ಕುದಿಸ್ರಿ ಚೆನ್ನಾಗಿ. ಈ ಪೇಪರ್ ಅವಲಕ್ಕಿನ ಕ್ಲೀನ್ ಮಾಡಿ ಸಾಣಿಸ್ಕೊಂಡು ಒಂದು ಬಾಣಲೆಗೆ ಹಾಕ್ಕೊಳ್ಳಿ. ಸ್ವಲ್ಪ ಒಗ್ಗರಣೆ ಜಾಸ್ತಿನೇ ಹಾಕಿ ಕಲಿಸ್ಬೇಕು.
ಈ ಥರ ಕಲಿಸ್ಕೊಳ್ಳಿ. ಅದು ಚಮಚದಲ್ಲಿ ಕಲಸಿದ್ರೆ ಅಷ್ಟು ಬೇಗ ಹತ್ಕೊಳ್ಳೋದಿಲ್ಲ, ಒಂದು ಸ್ವಲ್ಪ ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ಹತ್ಕೊಳ್ಳುತ್ತೆ. ನೋಡ್ಕೊಳ್ಳಿ, ಒಗ್ಗರಣೆ ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕಿ ಕಲಿಸ್ಕೊಂಡು ಕೊನೆಯದಾಗಿ ಸ್ವಲ್ಪ ಹಸಿ ಕಡಲೆ ಹಿಟ್ಟು, ಪುಟಾಣಿ ಹಿಟ್ಟು ಅದನ್ನು ಹಾಕಿ ಈ ಥರ ಕಲಸಿ. ಆದಷ್ಟು ಕೈಯಲ್ಲಿ ಕಲಸಿದ್ರೇ ಇದು ಬೇಗ ಹತ್ಕೊಳ್ಳೋದು, ಚಮಚದಲ್ಲಿ ಹತ್ಕೊಳ್ಳಲ್ಲ ಒಗ್ಗರಣೆ. ಹಸಿ ತೆಂಗಿನ ತುರಿನ ಮೇಲ್ಗಡೆ ಹಾಕಿ ಸರ್ವ್ ಮಾಡಿ. ಒಮ್ಮೆ ಮಾಡಿ ನೋಡಿ, ಕಮೆಂಟ್ ಮಾಡಿ ಯಾವ ಥರ ಇದೆ ಅಂತ ಟೇಸ್ಟು. ಧನ್ಯವಾದಗಳು.